ಎಲ್ಲರಿಗೂ ನಮಸ್ಕಾರ. ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗವನ್ನು ಕನ್ನಡದ ಭಗವದ್ಗೀತೆ ಅಂತ ಕರಿತೀವಿ ಅಂತ ಎಲ್ಲರಿಗೂ ತಿಳಿದೇ ಇದೆ. ಇದು ಒಂದು ಅಮರವಾದ ಸಾಹಿತ್ಯ. ಜೀವನದಲ್ಲಿ ಎಷ್ಟೇ ವರ್ಷ ಆಗಲಿ, ಎಷ್ಟೇ ಒಂದು ಟೈಮ್ ಲಿಮಿಟ್ ಇಲ್ಲದೆ ಎಲ್ಲರೂ ಅನು ಅದನ್ನು ಅನುಸರಿಸಬಹುದು, ತಮ್ಮ ಒಂದು ಜೀವನದಲ್ಲಿ ಅಳವಡಿಸಿಕೊಳ್ಳಬಹುದಾದ ಒಂದು ಸಾಹಿತ್ಯ. ಆದ್ದರಿಂದ ಇದನ್ನು ಮಾಡಲಿಕ್ಕೆ ಯಾವಾಗಲೂ ಒಂದು ಸಂತೋಷ, ಒಂದು ಉತ್ಸಾಹ ನನ್ನಲ್ಲಿ ಇರುತ್ತೆ. ಇವತ್ತಿನ ಪದ್ಯ ಐನೂರ ಇಪ್ಪತ್ತೊಂದನೇ ಪದ್ಯ. ವೇದ ಲೋಕಾಚಾರ ನಿನ್ನನುಭವದ ಯುಕ್ತಿ, ಶೋಧಿಸಿ ಮೂರನು ಸಂವಾದಗೊಳಿಸು, ಸಾಧಿತ ಜ್ಞಾನ ನರಸಾಧ್ಯ ಪ್ರಮಾಣವದು, ಹಾದಿ ಬೆಳಕದು ನಿನಗೆ ಮಂಕುತಿಮ್ಮ. ಮಂಕುತಿಮ್ಮನ ಈ ಒಂದು ಸುಂದರವಾದ ಪದ್ಯದಲ್ಲಿ ಡಿ ವಿ ಜಿ ಅವರು ಹೇಳ್ತಾರೆ, ನಮಗೆ ನಾಲೆಡ್ಜ್, ಜ್ಞಾನ ಅಂದರೆ ನಾಲೆಡ್ಜ್, ಯಾವ್ಯಾವ್ದ್ರಿಂದ ನಮಗೆ ನಾಲೆಡ್ಜ್ ಸಿಗತ್ತೆ? ಬರೀ ಒಂದು ಸ್ಕೂಲ್ಗೆ ಹೋಗ್ಬಿಟ್ಟು ಬಂದರೆ ಏನು ಬರುತ್ತೋ ಅದು ನಾಲೆಡ್ಜು ಖಂಡಿತ ಅಲ್ಲ. ನಮ್ಮ ವೇದಗಳು ಅಥವಾ ನಮ್ಮ ಒಂದು ಗುರು ಹಿರಿಯರು ನಮಗೆ ಏನು ತಿಳಿಸ್ಕೊಟ್ಟಿದ್ದಾರೋ, ಲೋಕದಲ್ಲಿ ಆಚಾರಗಳು ಏನು ನಡೆಯುತ್ತೋ, ಹಾಗೂ ನಮ್ಮ ಒಂದು ಸ್ವಂತ ಅನುಭವ, ಇದೆಲ್ಲ ಒಂದು ಕೊಡೋ ಜ್ಞಾನ ಬರೀ ಒಂದು ಫಾರ್ಮಲ್ ಎಜುಕೇಷನ್ ಕೊಡಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಹೇಳ್ತಾರೆ, ಈ ಮೂರು ಜ್ಞಾನಗಳು ಯಾವುದು? ವೇದದಿಂದ ಸಿಗೋ ಜ್ಞಾನ, ನಮ್ಮ ಒಂದು ಗುರು ಹಿರಿಯರು ಅವರು ಒಂದು ನಡೆಸಿಕೊಂಡು ಬಂದ ಒಂದು ಲೋಕದಲ್ಲಿ ಹೇಗಿದ್ರು ಅವರ ಅನುಭವಗಳು, ಅದನ್ನು ತಿಳಿದುಕೊಂಡಾಗ ಹಾಗೂ ನಮ್ಮ ಸ್ವಂತ ಅನುಭವಗಳನ್ನು ನಾವು ಉಪಯೋಗಿಸಿದಾಗ ಏನು ಜ್ಞಾನ ಸಿಗತ್ತೋ ಅದು ಮೂರನ್ನು ನಾವು ಶೋಧಿಸಿ ಮೂರನಂ ಸಂವಾದಗೊಳಿಸು, ಆ ಮೂರನ್ನು ನಾವು ಸೇರಿಸ್ಬೇಕಂತೆ. ಅದನ್ನು ಪರಿಶೋಧಿಸಿ ನಾವು ಒಂದು ಸಂವಾದಕ್ಕೆ ಬರಬೇಕು. ಬರೀ ಒಂದೇ ತಗೊಂಡ್ರೆ ನಡೆಯೋದಿಲ್ಲ. ಯಾಕಂದರೆ ವೇದಗಳ ಕಾಲದಲ್ಲಿ ಏನು ನಡೀತಾ ಇತ್ತೋ ಅದು ಇವಾಗ ಬಹಳಷ್ಟು ಚೇಂಜ್ಗಳಾಗಿದೆ ಅಲ್ವಾ? ಅಂದರೆ change is the only thing which is constant ಅಂತ ಹೇಳ್ತೀವಿ. ಹಾಗೆ ಅದು ಬರೀ ಅದನ್ನು ತಗೊಂಡು ನಾವು ಯೋಚನೆ ಮಾಡಿದಾಗ ಅದು ನಮಗೆ ಒಂದು ಒಳ್ಳೆಯ ಜ್ಞಾನ ಕೊಡಲಿಕ್ಕೆ ಸಾಧ್ಯವಿಲ್ಲ. ಅದು ನಮ್ಮ ಒಂದು ಬೇರನ್ನು ಚೆನ್ನಾಗಿಟ್ಟಿರುತ್ತೋ ಹೊರತು ಅದೊಂದೇ ಜ್ಞಾನ ನಮಗೆ ಸಾಲದು. ಅದರ ಜೊತೆ ಲೋಕ ಆಚಾರಗಳು ಅಂದರೆ ಲೋಕದಲ್ಲಿ ಜನರು ಯಾವ ತರಹ ಒಂದು ಇದ್ದರು ಅವರ ಅನುಭವಗಳನ್ನು ಹಂಚ್ಕೋತಾರೆ. ನಮ್ಮ ಶ್ರೀ ರಾಘವೇಂದ್ರ ಸ್ವಾಮಿಗಳಾಗಲಿ ಅವರ ಚರಿತ್ರೆಗಳನ್ನು ಓದಿದಾಗ, ಅಥವಾ ಶ್ರೀ ಪೇಜಾವರ ಶ್ರೀಗಳಾಗಲಿ, ಅಥವಾ ಶ್ರೀ ಸತ್ಯಾತ್ಮ ತೀರ್ಥರಾಗಲಿ, ಅಥವಾ ಶ್ರೀ ಸಿದ್ದೇಶ್ವರ ಸ್ವಾಮಿಗಳಾಗಲಿ, ಅಥವಾ ಗುರುರಾಜ್ ಕರ್ಜಿಗಿ, ಅಥವಾ ಸುಧಾಮೂರ್ತಿಗಳಾಗಲಿ, ಇಂಥ ಅವರ ಒಂದು ಅನುಭವಗಳು, ಅವರ ಮಾತುಗಳು, ಅವರ ಪ್ರವಚನಗಳನ್ನು ಕೇಳಿದಾಗ ನಮಗೆ ಏನು ಒಂದು ಜ್ಞಾನ ಸಿಗುತ್ತೋ ಅದು ಬಹಳ ನಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಆಮೇಲೆ ಮತ್ತೆ ಹೇಳ್ತಾರೆ ಅನುಭವ, ನಿನ್ನ ಸ್ವಂತ ಅನುಭವ, ಇದೂ ಬಹಳ ಮುಖ್ಯ. ಯಾಕಂದರೆ ಪ್ರತಿಯೊಬ್ಬರಿಗೂ ಒಂದೇ ಥರ ಅನುಭವಗಳು ಆಗಿರೋದಿಲ್ಲ. ಮನುಷ್ಯನಿಗೆ ಅವರ ಲೈಫ್ ಸ್ಟೈಲ್ಗಳು ಬೇರೆ ಇರುತ್ತೆ, ಅವರ ಒಂದು ಸಮಾಜದಲ್ಲಿ ಎಕನಾಮಿಕ್ ಸ್ಟೇಟಸ್ ಬೇರೆ ಇರೋದ್ರಿಂದ ಅವರ ಅನುಭವಗಳು ಬೇರೆ ಬೇರೆ ಥರ ಇರುತ್ತೆ. ಈ ಮೂರು ಅನುಭವಗಳನ್ನು ನಾವು ತೆಗೆದುಕೊಂಡಾಗ ಅದನ್ನು ಪರಿಶೋಧಿಸಿ ನಾವು ಏನು ಒಂದು ಜ್ಞಾನವನ್ನು ಪಡಿತೀವೋ ಅದು ಅಲ್ಟಿಮೇಟ್ ಅಂತ ಹೇಳ್ತಾರೆ. ಅದು ಹೇಳ್ತಾರೆ, ಸಾಧಿತ ಜ್ಞಾನ ನರಸಾಧ್ಯ ಪ್ರಮಾಣವದು. ಅಂದರೆ ಈ ಥರ ಮೂರನ್ನು ಸೇರಿಸಿ ಮನುಷ್ಯ ಒಂದು ಏನು ಜ್ಞಾನವನ್ನು ಪಡಿತಾನೆ ಅದು ಪ್ರಮಾಣವಾದ ಜ್ಞಾನ. ಅಂದರೆ ಪ್ರತ್ಯಕ್ಷ ನೋಡಿದರೂ ಪ್ರಮಾಣಿಸಿ ನೋಡುವಂಥ ಒಂದು ಗಾದೆ ಇದೆ ಅಲ್ವಾ. ಅಂದರೆ ಪ್ರತ್ಯಕ್ಷ ನೋಡಿದ್ದು ನಮಗೆ ಕೆಲವು ಸಲ ನಮಗೆ ವಿಚಲಿತಗೊಳಿಸ್ಬೋದು ಅಥವಾ ಅದು ಸರಿಯಾಗಿ ಇಲ್ಲದೆ ಇರ್ಬೋದು. ಆದರೆ ಪ್ರಮಾಣ ಮಾಡಿ ನೋಡಿದ್ದು ಅಂದರೆ ಅದನ್ನು ನಮ್ಮ ಅನುಭವಕ್ಕೆ ತಂದ್ಕೊಂಡು ಅದರಲ್ಲಿ ಓದಿ ಮಾಡಿ ಮಾಡಿದ್ದು ಅದು ಪ್ರಮಾಣವಾದ ಒಂದು ಜ್ಞಾನವಾಗತ್ತೆ. ಮುಂದೆ ಎಷ್ಟು ಚೆನ್ನಾಗಿ ಹೇಳ್ತಾರೆ ಕೊನೆ ಇದರಲ್ಲಿ ನೋಡಿ, ಹಾದಿ ಬೆಳಕದು ನಿನಗೆ, ಅಂದರೆ ಇದು ನಿನ್ನ ಮುಂದಿನ ಒಂದು ಜೀವನಕ್ಕೆ ಹಾದಿಯಾಗತ್ತೆ ಅಂತ. ಯಾಕಂದರೆ ನಮ್ಮ ವೇದದಲ್ಲಿ, ಧರ್ಮದಲ್ಲಿ ಅಥವಾ ಹಿರಿಯರು ಏನು ಹೇಳಿದ್ದಾರೆ, ಸತ್ಯ ಧರ್ಮಗಳ ದಾರಿಯಲ್ಲಿ ನಡೆದುಕೊಂಡು ಹೋಗ್ತಾ ಇರು, ಧರ್ಮ ಅದನ್ನು ಆಚರಿಸ್ತಾ ಇರು, ಅಂದರೆ ನಿನ್ನ ಕರ್ಮಗಳನ್ನು ಮಾಡ್ತಾ ಇರು, ಫಲಕ್ಕೆ ಅಪೇಕ್ಷೆ ಪಡಬೇಡ, ಅದು ಯಾವತ್ತೋ ಒಂದು ದಿವಸ ನಿನಗೆ ಅದರ ಫಲ ಸಿಕ್ಕೇ ಸಿಗತ್ತೆ. ಆದ್ದರಿಂದ ನಿನ್ನ ಒಂದು ಒಳ್ಳೆಯತನ ಬಿಡದೆ, ಸತ್ಯ ಧರ್ಮಗಳನ್ನು ಬಿಡದೆ ನಾವು ಏನು ಒಂದು ಕಾರ್ಯಗಳನ್ನು ಮಾಡ್ತೀವೋ ಅದು ನಿಜವಾಗ್ಲೂ ನಮ್ಮನ್ನು ಒಂದು ಬೆಳಕಿನ ಕಡೆ ಕರ್ಕೊಂಡು ಹೋಗೋದ್ರಲ್ಲಿ ಸಂದೇಹವೇ ಇಲ್ಲ ಅನ್ನೋ ಒಂದು ಸುಂದರವಾದ ಪಾಸಿಟಿವ್ ಮೆಸೇಜ್ ನಮಗೆ ಇಲ್ಲಿ ಡಿ ವಿ ಜಿ ಅವರು ಈ ಪದ್ಯದ ಮೂಲಕ ಕೊಡ್ತಾ ಇದ್ದಾರೆ. ಧನ್ಯವಾದಗಳು.